ನಮಸ್ಕಾರ. ಕೊಟ್ಟಿರುವ ಹಣ ವಾಪಸ್ ಯಾಕೆ ಬರಲ್ಲ ಗೊತ್ತಾ? ಇದು ಕಲಿಯುಗ. ಕಲಿಯುಗದಲ್ಲಿ ಒಂದು 5,000ನೋ 10,000ನೋ ಕೊಟ್ರೇ ವಾಪಸ್ ಬರಲ್ಲ. ಅಂಥದ್ರಲ್ಲಿ ನೀವು ಲಕ್ಷಗಟ್ಟಲೆ ದುಡ್ಡುಗಳು ಕೊಟ್ಬಿಟ್ರೆ ಗ್ಯಾರಂಟಿ ವಾಪಸ್ ಬರಲ್ಲ. ಅದರಲ್ಲೂ ನೀವೇನನ್ನ ಸಿಂಹ ರಾಶಿ, ಮಕರ ರಾಶಿ, ಕುಂಭ ರಾಶಿ, ಕರ್ಕಾಟಕ ರಾಶಿ, ಕನ್ಯಾ ರಾಶಿ, ಧನುರ್ರಾಶಿ, ಮೀನ ರಾಶಿ, ಮೇಷರಾಶಿ ಅವ್ರು ಏನೇನ ಆಗಿದ್ದರೆ, ಯಾರಾದರೂ ನಿಮಗೆ ಕಷ್ಟ ಅಂತ ಸಹಾಯ ಕೇಳಕ್ಕೆ ಬಂದು ದುಡ್ಡು ಇಸ್ಕೊಂಡು ಹೋಗ್ಬಿಟ್ರು ಅಂತಂದರೆ ಅವ್ರ ಹಿಂದೆ ಅಲಿಬೇಕಾಗುತ್ತೆ. ಒಂದು ವಾರ ಕೊಡ್ತೀನಿ, 15 ದಿನ ಕೊಡ್ತೀನಿ, ತಿಂಗ್ಳಿಗೆ ಕೊಡ್ತೀನಿ, 2 ತಿಂಗಳು, 3 ತಿಂಗಳು, 4 ತಿಂಗಳು, 5 ತಿಂಗಳು, 6 ತಿಂಗಳು, ಒಂದು ವರ್ಷ ಆಗುತ್ತೆ, 2 ವರ್ಷ, 3 ವರ್ಷ, 4 ವರ್ಷ, 5 ವರ್ಷ. ಇಂಟ್ರೆಸ್ಟ್ ಕೊಡ್ತೀನಿ, ಬಡ್ಡಿ ಕೊಡ್ತೀನಿ, ಎಂಟಿ ಚೆಕ್ ಕೊಡ್ತೀನಿ ಅಂತ ಇಸ್ಕೊಂಡು ಹೋಗಿರ್ತಾರೆ. ನೀವು ಅವರಿಗೆ ಕೇಳಕ್ಕೆ ಹೋದಾಗ ಬಡ್ಡಿನೂ ಇಲ್ಲ, ಅಸಲು ಇಲ್ಲ. ಈ ಕಲಿಯುಗದಲ್ಲಿ ಹೇಳ್ತಾ ಇದ್ದೀನಿ, ಅನಾರೋಗ್ಯ ಸಮಸ್ಯೆ ಬಂದಿದ್ದರೆ ಮಾತ್ರ ಅಂಥವ್ರಿಗೆ ಹೆಲ್ಪ್ ಮಾಡಿರಿ. ಅನಾರೋಗ್ಯ ಸಮಸ್ಯೆ ಬಂದಿದೆ, ಆಸ್ಪತ್ರೆಯಲ್ಲಿ ಬೆಡ್ ರಿಡನ್ ಆಗಿದ್ದಾರೆ ಅಂತಂದರೆ ನೀವು ಅಲ್ಲಿ ಹೋಗ್ಬಿಟ್ಟು ಚೆಕ್ ಮಾಡಿ, ಅರ್ಥ ಆಯ್ತಾ? ಈ ಒಂದು ರಿಲೇಟೆಡ್ಸ್ ಏನನ್ನ ಇದ್ದರೆ ಮಾತ್ರ ಸಹಾಯ ಮಾಡಿ. ಅದು ಬಿಟ್ಟು ಸುಮ್ಮನೆ ನೀವೇನನ್ನ ದುಡ್ಡುಗಳೇನನ್ನ ಕೊಟ್ಬಿಟ್ರೆ ಯಾರಿಗಾದರೂ ಕೈ ಸಾಲ, ಬಡ್ಡಿ ಸಾಲ, ಇನ್ನೊಂದು ಮತ್ತೊಂದು ಮಾಡಿಬಿಟ್ರೆ ಖಂಡಿತವಾಗ್ಲೂ ವಾಪಸ್ ಬರಲ್ಲ. ಇದು ಕಲಿಯುಗದಲ್ಲಿ ಎಡಗೈ ನಂಬಿದರೆ ಬಲಗೈ ನಂಬಕ್ಕಾಗಲ್ಲ, ಬಲಗೈ ನಂಬಿದರೆ ಎಡಗೈ ನಂಬಕ್ಕಾಗಲ್ಲ. ಈ ಕಲಿಯುಗ ಹೆಂಗಿದೆ ಅಂದರೆ, ಗಂಡನ್ನ ಹೆಂಡ್ತಿ ನಂಬಕ್ಕಾಗಲ್ಲ, ಹೆಂಡ್ತಿ ಗಂಡನ್ನ ನಂಬಲ್ಲ, ಇನ್ನು ಮಕ್ಕಳು ಅಪ್ಪ ಅಮ್ಮನ ನಂಬಲ್ಲ, ಅಪ್ಪ ಅಮ್ಮ ಮಕ್ಕಳು ನಂಬಲ್ಲ. ಹೆಂಗೆ ನಂಬ್ತೀರ ನೀವು ಫ್ರೆಂಡ್ಸುಗಳನ್ನ, ಸಂಬಂಧಿಕರನ್ನ, ನೈಬರ್ಸು, ಕೊಲೀಗ್ಸು, ರಿಲೇಟಿವ್ಸು, ಫಾರ್ ರಿಲೇಟಿವ್ಸು, ಅಕ್ಕಪಕ್ಕದ ಮನೆಯವರು, ಎದುರುಗಡೆ ಮನೆಯವರು, ಯಾವ ಬೇಸಿಸ್ ಮೇಲೆ ದುಡ್ಡುಗಳು ಕೊಟ್ಟುಬಿಟ್ಟು ನೀವು ಅವ್ರ ಹಿಂದೆ ಎಷ್ಟು ಜನ ಫೋನ್ ಮಾಡ್ತಾರೆ ಗೊತ್ತಾ? ಕೇಳ್ತಾರೆ, ದುಡ್ಡು ಕೊಟ್ಟಿರೋ ದುಡ್ಡು ವಾಪಸ್ ಬರ್ತಿಲ್ಲ ಅಂತ. ಫಸ್ಟ್ ಆಫ್ ಆಲ್ ನೀವು ಕೊಟ್ಟಿರೋದೇ ತಪ್ಪು, ಕೊಡೋಕೆ ಹೋಗಬಾರ್ದು. ಅವ್ರಿಗೆ ಅನಾರೋಗ್ಯ ಸಮಸ್ಯೆ ಬಂದಿದ್ದರೆ ಹೆಲ್ಪ್ ಮಾಡಿರಿ, ಸಹಾಯ ಮಾಡಿರಿ. ಅದು ಬಿಟ್ಟು ಸುಮ್ಮನೆ ಅನಾವಶ್ಯಕವಾಗಿ ಕೊಟ್ಟಿರುವ ದುಡ್ಡು ಗ್ಯಾರಂಟಿ ನಿಮಗೆ ವಾಪಸ್ ಬರಲ್ಲ. ಇದು ಕಲಿಯುಗ, ಅರ್ಥ ಮಾಡ್ಕೊಳ್ಳಿ. ಸಾಕಷ್ಟು ನೋಡ್ಬಿಟ್ಟಿದ್ದೀನಿ, ಸಾಕಷ್ಟು ಜನ ಕೊಟ್ಟುಬಿಟ್ಟು ಲಾಕಾಗಿ ಗುರುಗಳೇ ಹಿಂಗಾಗಿದೆ ಅಂತಾರೆ. ಏನು ಮಾಡೋಕ್ಕಾಗಲ್ಲ, ಕೊಟ್ಟ ಮೇಲೆ ಮುಗಿದೋಯ್ತು, ಅನುಭವಿಸ್ಬೇಕಾಗತ್ತೆ. ಎಚ್ಚರ. ನಮಸ್ಕಾರ.